ಮಿರರ್ ಅಲ್ಲಿ ನೋಡ್ಕೊಂಡು ಕೊನೆಗೂ ಕುಂಕುಮವನ್ನ ಇಟ್ಕೋತಾಳೆ ಹಣೆಗೆ ಭೂಮಿ. ತನ್ನನ್ನೇ ನೋಡ್ತಾ ಇರೋ ಅಭಿನವ್ ಕಡೆಗೆ ತಿರುಗಿ, ತಿನ್ನೋ ಹಾಗೆ ಯಾಕ್ ನನ್ನನ್ನೇ ನೋಡ್ತಾ ಇದೀಯಾ? ಕುಂಕುಮ ಇಟ್ಕೊಂಡೆ ತಾನೆ, ಮತ್ತೆ ಹೋಗು ಇಲ್ಲಿಂದ ಅಂತ ಡೋರ್ ಕಡೆಗೆ ಕೈ ತೋರಿಸ್ತಾಳೆ ಭೂಮಿ. ಇನ್ನೂ ಒಂದು ಬಾಕಿ ಇದೆ ಅಂತಾನೆ ಅಭಿನವ್ ನಗ್ತಾ. ಟಿಫನ್ ಪ್ಲೇಟ್ನ ಕೈಗೆ ತಗೊಂಡು ತಿಂಡಿ ತಿನ್ನು ಅಂತಾನೆ. ನನ್ಗೆ ಹಸ್ವಿಲ್ಲ, ನಾನು ತಿನ್ನೋದಿಲ್ಲ ಅಂತಾಳೆ ಭೂಮಿ ಕೋಪದಿಂದ. ನಾನು ಒಳ್ಳೆ ರೀತಿಯಲ್ಲಿ ಹೇಳ್ತಿರೋವಾಗ ನೀನು ಕೇಳ್ಬೇಕು. ಒಂದ್ ವೇಳೆ ನೀನು ತಿನ್ಲಿಲ್ಲ ಅಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಮೊದ್ಲೇ ಮನೆಯಲ್ಲಿ ಯಾರೂ ಇಲ್ಲ ಅಂತಾನೆ ಅಭಿನವ್ ಓರೆಗಣ್ಣಲ್ಲಿ ಭೂಮಿಯನ್ನೇ ನೋಡ್ತಾ. ಏನು ಹೆದ್ರಿಸ್ತಾ ಇದೀಯಾ ಅಂತ ಕೇಳ್ತಾಳೆ ಭೂಮಿ. ನಿಜವಾಗ್ಲೂ ಹೆದ್ರಿಸ್ತಾ ಇಲ್ಲಪ್ಪ, ನಾನು ಮೂರು ಕೌಂಟ್ ಮಾಡೋ ಅಷ್ಟ್ರಲ್ಲಿ ಈ ಪ್ಲೇಟ್ ನಿನ್ನ ಕೈಯಲ್ಲಿ ಇರ್ಬೇಕು, ಇಲ್ಲ ಅಂದ್ರೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಒನ್ ಟೂ ಅಂತ ಅಭಿನವ್ ಕೌಂಟ್ ಮಾಡ್ತಾ ಇದ್ರೆ ಭೂಮಿ ಭಯದಿಂದ ಇವನೇನಪ್ಪ ಹೀಗ್ ಮಾಡ್ತಿದ್ದಾನೆ, ಮೊದ್ಲೇ ಮನೆಯಲ್ಲಿ ಯಾರೂ ಇಲ್ಲ, ನಿಜವಾಗ್ಲೂ ಇವನು ಏನಾದ್ರೂ ಮಾಡಿದ್ರೆ ಅಂತ ಅಂದ್ಕೊಳ್ತಾ ಇದ್ರೆ ಅವಳ ಹಣೆ ಮೇಲೆಲ್ಲ ಬೆವರಿನ ಹನಿಗಳು ಮೂಡ್ತಾ ಇವೆ. ಅಭಿನವ್ ತ್ರೀ ಅನ್ನೋ ಮೊದ್ಲೇ ಟಿಫನ್ ಪ್ಲೇಟ್ನ ಕೈಯಲ್ಲಿ ಹಿಡ್ಕೊಂಡು ತಿಂತೀನಿ ಅಂತಾಳೆ ಭೂಮಿ. That's good, ಒಳ್ಳೆ ಹುಡ್ಗಿ ತರ ನಾನು ಹೇಳಿದ್ದನ್ನ ಮಾಡ್ಬೇಕು. ಅದ್ ಬಿಟ್ಟು ನಾನ್ ಮಾಡಲ್ಲ, ನನಗಾಗಲ್ಲ ಅಂತೆಲ್ಲ ಹೇಳಿದ್ರೆ ಇನ್ನೊಂದು ಸಲ ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ, ಬೇಗ ತಿಂದು ರೆಡಿಯಾಗು, ದೇವಸ್ಥಾನಕ್ಕೆ ಹೋಗೋಣ ಅಂತಾನೆ ಅಭಿನವ್. ಅಷ್ಟ್ರಲ್ಲಿ ಭೂಮಿ ಏನೋ ಹೇಳೋಕೆ ಹೋಗ್ತಿದ್ರೆ ತನ್ನ ಕೈ ಬೆರಳನ್ನ ಭೂಮಿ ತುಟಿ ಮೇಲೆ ಇಟ್ಟ ಅಭಿನವ್, ನಾನು ಹೇಳಿದ್ದನ್ನ ಮರೆತ್ಬಿಟ್ಯಾ ಹೇಗೆ? ನಾನು ಹೇಳಿದ್ದನ್ನ ಮಾಡೋದು ಬಿಟ್ಟು ಮತ್ತೆ ಮಾತಾಡಿದ್ಯೋ ನನ್ನ ಬೆರಳು ಇರೋ ಪ್ಲೇಸಲ್ಲಿ ನನ್ನ ತುಟಿಗಳು ಇರುತ್ತೆ. ನಾನ್ ಹೇಳಿದ್ದು ನಿನ್ಗೆ ಅರ್ಥ ಆಯ್ತಾ ಅಂದ ಕೂಡ್ಲೆ ಅಭಿನವ್ ಉದ್ದೇಶವನ್ನ ಅರ್ಥ ಮಾಡ್ಕೊಂಡ ಭೂಮಿಯ ಕಣ್ಣುಗಳು ದೊಡ್ಡದಾಗಿತ್ತು. ಮತ್ತೇನು ಮಾತಾಡ್ದೆ ಸುಮ್ನೆ ಆಗ್ತಾಳೆ. ರೆಡಿಯಾಗಿರು, ಅರ್ಧ ಗಂಟೆಲಿ ವಾಪಸ್ ಬರ್ತೀನಿ ಅಂತ ಒಳಗೊಳಗೆ ನಗ್ತಾ ಅಲ್ಲಿಂದ ಹೋಗ್ತಾನೆ ಅಭಿನವ್. ಅವನ್ ಮಾತನ್ನ ಕೇಳಿ ಶಾಕ್ ಆದ ಭೂಮಿ ಅಭಿನವ್ ಹೋದ ಕಡೆಗೆ ನೋಡ್ತಾ ಕೂರ್ತಾಳೆ. ನಂತರ ತಿಂಡಿ ತಿಂದು ಅಭಿನವ್ ಮತ್ತೆ ವಾಪಸ್ ಬರೋಷ್ಟ್ರಲ್ಲೇ ರೆಡಿಯಾಗಿದ್ಲು ಭೂಮಿ. ಅರ್ಧ ಗಂಟೆ ನಂತರ ಮತ್ತೆ ಭೂಮಿಯ ರೂಮಿಗೆ ಬಂದ ಅಭಿನವ್ ಅವಳನ್ನ ಒಮ್ಮೆ ನೋಡಿ ಸೂಪರ್ ಅಂತ ಸನ್ನೆ ಮಾಡಿ ಸರಿ ಬಾ ಅಂತ ಕರ್ಕೊಂಡ್ ಹೋಗ್ತಾನೆ. ಅಷ್ಟ್ರಲ್ಲೇ ಅಭಿನವ್ ಫೋನ್ ರಿಂಗ್ ಆಗಿದ್ರಿಂದ ಹಾಮ ಈಗ್ಲೇ ಹೊರಡ್ತಾ ಇದೀವಿ ಅಂದವನು ಭೂಮಿಯ ಕಡೆಗೊಮ್ಮೆ ನೋಡಿ ಅವಳು ಕೂಡ ಬರ್ತಿದ್ದಾಳೆ, ಹಾ ಸರಿ ಆಯ್ತು ಅಂತ ಕಾಲ್ ಕಟ್ ಮಾಡಿ ಭೂಮಿಯನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತಾನೆ ಅಭಿನವ್. ಅವರು ಮನೆಯಿಂದ ಹೊರಟ್ ಕೂಡ್ಲೆ ಅವರನ್ನೇ ಗಮನಿಸ್ತಾ ಇದ್ದ ಒಬ್ಬ ವ್ಯಕ್ತಿ ಈ ವಿಷಯನ ಗೌತಮ್ ಸರ್ಗೆ ಹೇಳ್ಬೇಕು ಅಂತ ಕಾಲ್ ಮಾಡಿ, ಹೆಲೋ ಗೌತಮ್ ಸರ್, ಅವರು ಈಗ ತಾನೇ ಮನೆಯಿಂದ ಹೊರಟ್ರು ಅಂತ ಕಾಲ್ ಮಾಡಿ ಹೇಳ್ತಾನೆ. ಹಾ ಸರಿ, ನಾನು ಫಾಲೋ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾನೆ ಗೌತಮ್.
ಭೂಮಿ ಅಭಿನವ್ ಇಬ್ರು ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಪೂಜೆ ಮಾಡ್ಕೊಂಡು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕೂರ್ತಾರೆ. ಏನ್ ಬೇಡ್ಕೊಂಡೆ ದೇವ್ರ ಹತ್ರ ಅಂತ ನಗ್ತಾ ಕೇಳ್ತಾನೆ ಅಭಿನವ್ ಭೂಮಿಗೆ. ನಿನಗ್ಯಾಕೆ ಹೇಳ್ಬೇಕು, ನಾನ್ ಹೇಳಲ್ಲ ಅಂತಾಳೆ ಭೂಮಿ. ಅಭಿನವ್ ಹಾಗೆ ಭೂಮಿಯನ್ನ ನೋಡ್ತಾ ಇದ್ರೆ ನಾನು ನಮ್ಮ ಅಮ್ಮ ಅವ್ರ ಹತ್ರಕ್ ಹೋಗ್ಬೇಕು ಅಂತ ಕೇಳ್ತಾಳೆ ಭೂಮಿ ಮೆಲ್ಲಗೆ. ಕರ್ಕೊಂಡೇನೋ ಹೋಗ್ಬಹುದು, ಆದ್ರೆ ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ. ನೀನು ಮತ್ತೆ ವಾಪಸ್ ಬರೋದಿಲ್ವೇನೋ ಅನ್ಸತ್ತೆ. ಒಂದ್ ವೇಳೆ ನೀನು ಅಲ್ಲೇ ಇದ್ದು ನನ್ಗೆ ಹ್ಯಾಂಡ್ ಕೊಟ್ಟೆ ಅನ್ಕೋ, ನನ್ ಪರಿಸ್ಥಿತಿ ಏನು ಅಂತ ಕೇಳ್ತಾನೆ ಭೂಮಿಯನ್ನೇ ನೋಡ್ತಾ ಅಭಿನವ್. ಅವನ್ ಮಾತನ್ನ ಕೇಳಿ ಮೌನವಾಗಿ ಬಿಡ್ತಾಳೆ ಭೂಮಿ. ಭೂಮಿಯ ಮೌನವನ್ನ ಕಂಡ ಅಭಿನವ್, ಬೇಜಾರ್ ಮಾಡ್ಕೋಬೇಡ, ಒಂದೆರಡು ದಿನ ಕಳೀಲಿ, ನಾನೇ ನಿನ್ನನ್ನ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದ ಕೂಡ್ಲೆ ಭೂಮಿಯ ಮುಖ ಖುಷಿಯಿಂದ ಅರಳಿತ್ತು. ಸರಿ ಬಾ ಹೊರಡೋಣ ಅಂತ ಭೂಮಿಯನ್ನ ಕರ್ಕೊಂಡು ಹೊರಗಡೆಗೆ ಬರ್ತಾನೆ ಅಭಿನವ್. ದೇವಸ್ಥಾನದ ಹೊರಗಡೆ ಕಾರಿಗೆ ಒರಗಿ ನಿಂತಿದ್ದ ಗೌತಮ್ ಅವನನ್ನ ನೋಡಿದ ಕೂಡ್ಲೆ ಭೂಮಿಯ ಮುಖ ಸಂತೋಷದಿಂದ ಅರಳಿತ್ತು. ತಕ್ಷಣ ಗೌತಮ್ ಅಂತ ಅವನ್ ಹತ್ರಕ್ ಹೋಗೋಕೆ ಹೋದವಳು ಅಭಿನವ್ನನ್ನ ನೋಡಿ ಅಲ್ಲೇ ನಿಂತು ಬಿಡ್ತಾಳೆ. ಗೌತಮ್ನ ನೋಡಿದ ಅಭಿನವ್ ಮುಖದಲ್ಲಿ ಯಾವುದೇ ರೀತಿಯ ಭಾವ ಇಲ್ಲ, ನಾರ್ಮಲ್ ಆಗಿ ಇದ್ದಾನೆ. ಆದ್ರೆ ಗೌತಮ್ ಮಾತ್ರ ಅಭಿನವ್ ಕಡೆಗೆ ಕೋಪದಿಂದ ನೋಡ್ತಾ ಭೂಮಿ ಅಂತ ಅವಳ ಹತ್ರಕ್ ಬರ್ತಾನೆ ಗೌತಮ್. ಆದ್ರೆ ಏನು ನಡೆಯುತ್ತೋ ಅಂತ ಭಯ ಆಗ್ತಿದೆ ಭೂಮಿಗೆ. ಗೌತಮ್ ಭೂಮಿಯ ಹತ್ರಕ್ಕೆ ಬರ್ತಾ ಇದ್ದಂತೆ ಅವರಿಬ್ಬರ ಮಧ್ಯಕ್ಕೆ ಬರ್ತಾನೆ ಅಭಿನವ್. ಹೆಲೋ ಮಿಸ್ಟರ್, ಪಕ್ಕಕ್ ಜರ್ಗು, ನಾನು ಭೂಮಿ ಜೊತೆಗ್ ಮಾತಾಡ್ಬೇಕು ಅಂತ ಗೌತಮ್ ಹೇಳ್ತಾ ಇದ್ರೆ ಹಿಂದೆಯಿಂದ ಇಬ್ರು ಫಾಸ್ಟ್ ಆಗಿ ಬಂದು ಗೌತಮ್ನ ಎಳ್ಕೊಂಡು ಹೋಗ್ತಾರೆ. ಅಭಿನವ್ ಭೂಮಿ ಭುಜದ ಮೇಲೆ ಕೈ ಹಾಕಿ ಅವಳನ್ನ ತನ್ನ ಹತ್ರಕ್ಕೆ ಎಳ್ಕೊಂಡು, ಶೀಸ್ ಮೈನ್, ಅವಳ ನೆರಳನ್ನ ಕೂಡ ನೀನು ಮುಟ್ಟೋಕ್ ಬಿಡೋದಿಲ್ಲ ನಾನು ಅಂತಾನೆ. ಭೂಮಿ ಅಭಿನವ್ ಮಾತನ್ನ ಕೇಳಿ ಶಾಕ್ನಿಂದ ತಲೆ ಎತ್ತಿ ಅವನನ್ನೇ ನೋಡ್ತಾಳೆ. ಗೌತಮ್ ಮಾತ್ರ ಭೂಮಿ ಭೂಮಿ ಅಂತ ಕೂಗ್ತಾ ಇದ್ರೆ ಭೂಮಿಯ ಹೃದಯ ಭಾರ ಅನ್ನಿಸ್ತಾ ಇದೆ. ಏನು ಮಾಡೋಕಾಗ್ದೆ ಅಳ್ತಿದ್ದಾಳೆ ಭೂಮಿ. ದೇವಸ್ಥಾನದಿಂದ ಮನೆಗ್ ಹೋಗ್ತಾರೆ ಭೂಮಿ ಮತ್ತೆ ಅಭಿನವ್. ಕಾರಲ್ಲಿ ಕೂತ್ಕೊಂಡಿರೋ ಭೂಮಿ ಅಭಿನವ್ನನ್ನೇ ನೋಡ್ತಾ ಇದ್ದಾಳೆ. ಇವನ್ ಯಾರು, ನಾನೇನೋ ಇವನಿಗೆ ಸ್ವಂತ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾನೆ. ಹೀಗೆ ಸಾಕಷ್ಟು ಪ್ರಶ್ನೆಗಳು ಅವಳ ತಲೆಯಲ್ಲಿ ಮೂಡಿ ಅವಳ ಮನಸ್ಸೆಲ್ಲ ಗೊಂದಲದ ಗೂಡಾಗಿದೆ. ಮನೆಗೆ ಹೋದ್ ಕೂಡ್ಲೆ ಫಾಸ್ಟ್ ಆಗಿ ಕಾರಿಂದ ಇಳಿದು ತನ್ನ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿ ಗೌತಮ್ನ ನೆನಪಿಸ್ಕೊಂಡು ಅಳ್ತಿದ್ದಾಳೆ ಭೂಮಿ. ಅಭಿನವ್ ಕೂಡ ಅವಳ ಹಿಂದೆಯೇ ಹೋಗಿ ಭೂಮಿಯನ್ನೇ ನೋಡ್ತಾ ನಿಂತಿದ್ದಾನೆ. ಭೂಮಿ ಅಳೋದನ್ನ ನೋಡೋಕಾಗ್ದೆ ಅವಳ ಹತ್ರಕ್ ಬಂದು, ಭೂಮಿ ಪ್ಲೀಸ್ ಕಾಮ್ ಡೌನ್ ಅಂತ ಭೂಮಿ ಭುಜದ ಮೇಲೆ ಕೈ ಇಡ್ತಾನೆ ಅಭಿನವ್. ಅಷ್ಟೇ, ತಕ್ಷಣ ಮೇಲೆ ಎದ್ದು ನಿಂತ ಭೂಮಿ, ನನ್ನನ್ನ ಮುಟ್ಬೇಡ ನೀನು, ನಾನು ನಿನ್ನ ಸ್ವಂತನ? ಹೇಗೆ ಒಬ್ರ ಹೆಂಡತಿ ಆಗೋಕೆ ಹೊರಟಿದ್ದವಳನ್ನ ಬಲವಂತವಾಗಿ ಮದುವೆ ಮಾಡ್ಕೊಂಡ್ರೆ ನಿನ್ ಸ್ವಂತ ಆಗ್ಬಿಡತ್ತಾ? ನನ್ ಇಷ್ಟ ಕಷ್ಟಗಳ ಜೊತೆ ನಿನ್ಗೆ ಕೆಲ್ಸ ಇಲ್ವಾ?
ನೀನು ನನ್ನ ಕತ್ತಿಗೆ ತಾಳಿ ಕಟ್ಟಿದ ಕೂಡ್ಲೆ ನಾನು ನಿನ್ನನ್ನ ಒಪ್ಕೊಂಡ್ ಬಿಡ್ಬೇಕಾ? ನಾನು ನಿನ್ನನ್ನ ನನ್ನ ಗಂಡ ಅಂತ ಒಪ್ಕೊಳ್ತೀನಿ ಅಂತ ಅದ್ ಹೇಗ್ ಅನ್ಕೊಂಡೆ ನೀನು ಅಂತ ಆವೇಶ ಕೋಪದಿಂದ ಕೇಳ್ತಾಳೆ ಭೂಮಿ. ನೀನು ನನ್ನನ್ನ ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ನೀನೇ ನನ್ನ ಹೆಂಡ್ತಿ. ನಿನ್ನೆಯಿಂದ ಮಾತ್ರ ಅಲ್ಲ, ಹತ್ತೊಂಬತ್ತು ವರ್ಷಗಳಿಂದ ನೀನೇ ನನ್ನ ಹೆಂಡ್ತಿ ಅಂತಾನೆ ಅಭಿನವ್. ಅವನ್ ಮಾತನ್ನ ಕೇಳಿದ ಭೂಮಿ ತಕ್ಷಣ ತಲೆ ಎತ್ತಿ ಅವನನ್ನೇ ನೋಡ್ತಾ, ಏನ್ ಮಾತಾಡ್ತಾ ಇದೀಯಾ ನೀನು? ನಾಟಕ ಆಡ್ತಿದ್ಯಾ ನನ್ ಜೊತೆ? ನಿನ್ನೆ ತಾಳಿ ಕಟ್ಟಿ ಹತ್ತೊಂಬತ್ತು ವರ್ಷದಿಂದ ನಾನು ನಿನ್ನ ಹೆಂಡ್ತಿ ಅಂತ ಹೇಳ್ತಿದ್ಯಾ? ಹುಚ್ಚ ಹಿಡ್ದಿದ್ಯಾ ನಿನಗೆ? ದೇವ್ರೇ, ಈ ಹುಚ್ಚುನ್ ಕೈಯಲ್ಲಿ ನನ್ನನ್ನು ಯಾಕಪ್ಪ ಸಿಕ್ಕಾಕಿಸ್ದೆ? ನಿನಗೆ ಬೇರೆ ಯಾರು ಸಿಗ್ಲೇ ಇಲ್ವಾ ಅಂತ ಭೂಮಿ ಮೇಲೆ ನೋಡ್ತಾ ಹೇಳ್ತಾಳೆ. ಹೇಯ್ ಮೆಂಟಲ್, ಮೊದ್ಲು ನಾನು ಹೇಳಿದ ಮಾತನ್ನ ಕೇಳು ಅಂತಾನೆ ಅಭಿನವ್. ಏನ್ ಕೇಳ್ಬೇಕು? ನಿಜ ಹೇಳು ಅಂದ್ರೆ ಕತೆ ಹೇಳ್ತಿದ್ಯಾ? ಬೇಡಪ್ಪ ಬೇಡ, ನೀನ್ ಹೇಳಿದ್ದು ಸಾಕು, ನಿನಗೆ ಕೈ ಮುಗಿತೀನಿ. ನನ್ಗೆ ತಲೆಯೆಲ್ಲ ನೋವ್ತಿದೆ, ನನ್ನನ್ನ ಸ್ವಲ್ಪ ಹೊತ್ತು ಒಂಟಿಯಾಗಿರೋಕೆ ಬಿಟ್ಬಿಡು ಪ್ಲೀಸ್ ಅಂತ ಎರಡೂ ಕೈಗಳನ್ನ ಜೋಡಿಸಿ ಕೈ ಮುಗಿತಾ ಕೇಳ್ತಾಳೆ ಭೂಮಿ. ನೀನ್ ಅಷ್ಟೊಂದು ವರಿ ಆಗ್ಬೇಡ, ನೀನೇ ನನ್ನನ್ನ ಕೇಳ್ದೆ ಅಂತ ಹೇಳ್ಬೇಕು ಅನ್ಕೊಂಡೆ ಅಷ್ಟೆ, ಬೇಡ ಅಂದ್ರೆ ಓಕೆ ನೋ ಪ್ರಾಬ್ಲಮ್ ಅಂತಾನೆ ಅಭಿನವ್. Thanks, ತಾವಿನ್ನೂ ಇಲ್ಲಿಂದ ಹೊರಡಬಹುದು ಅಂತಾಳೆ ಭೂಮಿ. ಓಕೆ ಮೇಡಮ್, ಮಹಾರಾಣಿಯವರ ಆಜ್ಞೆನ ಶಿರಸಾವಹಿಸಿ ಪಾಲಿಸ್ತೀನಿ ಅಂತ ಕೈ ಮುಗ್ದು ಅಲ್ಲಿಂದ ಹೋಗ್ತಾನೆ ಅಭಿನವ್. ಕತ್ತೆ ಬಡವ, ನಿಜ ಹೇಳು ಅಂದ್ರೆ ಪುರಾಣ ಕತೆಗಳನ್ನ ಹೇಳ್ತಿದ್ದಾನೆ. ನಾನ್ ಹಿಂದೆ ಬಂದ ಯಾರನ್ನೂ ಕೂಡ ನಾನು ಹೊಡಿಲಿಲ್ವೇ? ಒಂದ್ ವೇಳೆ ಮದುವೆಗ್ ಬಂದು ನನ್ನನ್ನ ನೋಡಿ ಫ್ಲ್ಯಾಟ್ ಆಗಿ ನನ್ನನ್ನ ಮದುವೆ ಮಾಡ್ಕೊಂಡ ಇವನು? ಇಲ್ಲ ಅಂದ್ರೆ ಹಿಂದಿನ ಜನ್ಮದಲ್ಲಿ ನಾನು ಇವನ್ ಹೆಂಡತಿ ಆಗಿದ್ನಾ? ಓ ಗಾಡ್, ಹುಚ್ಚ ಹಿಡಿತಿದೆ ನನಗೆ ಯೋಚಿಸ್ತಾ ಇದ್ರೆ ಅಂತ ತಲೆ ಹಿಡ್ಕೊಂಡು ಕೂರ್ತಾಳೆ ಭೂಮಿ. ಈ ಟೈಮಲ್ಲಿ ಒಂದು ಒಳ್ಳೆ ಟೀ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋವಾಗ್ಲೇ ಎದುರುಗಡೆ ಅಭಿನವ್ ಕೈಯಲ್ಲಿ ಎರಡು ಟೀ ಹಿಡ್ಕೊಂಡು ಪ್ರತ್ಯಕ್ಷವಾಗ್ತಾನೆ. ಟೀ ತಗೋ ಅಂತ ನಗ್ತಾ ಟೀ ಕಪ್ನ ಭೂಮಿ ಕೈಗೆ ಕೊಡೋಕೆ ಹೋಗ್ತಾನೆ. ನಿನ್ನನ್ನ ಇಲ್ಲಿಂದ ಹೋಗು ಅಂತ ಹೇಳ್ದೆ ಅಲ್ವಾ, ಮತ್ತೆ ಯಾಕೋ ಬಂದೆ? ನನಗೆ ನಿನ್ನ ಟೀ ಅವಶ್ಯಕತೆ ಏನೂ ಇಲ್ಲ ಅಂತ ಬಾಯಲ್ಲಿ ಮಾತ್ರ ಹೇಳ್ತಿದ್ದಾಳೆ ಹೊರತು ಟೀ ಕುಡಿಬೇಕು ಅಂತ ಭೂಮಿಯ ಮನಸ್ಸು ಹೇಳ್ತಿದೆ. ಏನ್ ಭೂಮಿ ಮೇಡಮ್, ನೀವು ಬೇಡ ಅಂದ್ರೆ ನಾನು ಸುಮ್ನೆ ಆಗ್ತೀನಾ? ನಿಮ್ಗೆ ಟೀ ಕುಡಿಯೋ ಅಭ್ಯಾಸ ಇದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನ್ ಮೇಲೆ ಇರೋ ಕೋಪನ ಈ ಟೀ ಮೇಲೆ ತೋರಿಸ್ಬೇಡ, ತಗೋ ತಣ್ಣಗಾಗಿ ಬಿಡುತ್ತೆ ಆಮೇಲೆ ಅಂತಾನೆ ಅಭಿನವ್ ಟೀನ ಅವಳ ಕೈಗೆ ಕೊಡ್ತಾ. ಟೀ ತಗೊಂಡು ಒಂದು ಸಿಪ್ ಕುಡಿದ ಭೂಮಿ ಟೀ ತುಂಬಾನೇ ಚೆನ್ನಾಗಿದೆ ಅಂದ್ಕೊಳ್ತಾಳೆ ಮನದಲ್ಲೇ.
ಅಭಿನವ್ ನಗ್ತಾ ಭೂಮಿಯನ್ನೇ ನೋಡ್ತಾ ಅವನು ಕೂಡ ಟೀ ಕುಡಿತಿದ್ದಾನೆ. ಫೇಸ್ ವಾಶ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಕೆಳಗಡೆಗ್ ಬಾ, ಹೊರಗಡೆಗೆ ಹೋಗ್ಬರೋಣ ಅಂತ ಹೇಳ್ತಾನೆ ಅಭಿನವ್ ಭೂಮಿ ಕೈಯಲ್ಲಿರೋ ಖಾಲಿ ಟೀ ಕಪ್ನ ತಗೋತಾ. ಎಲ್ಲಿಗೆ? ನಾನ್ ಬರೋದಿಲ್ಲ ಅಂತ ಭೂಮಿ ಹೇಳಿ ಮುಗಿಸುವಷ್ಟರಲ್ಲೇ ಅಭಿನವ್ ಒಂದೇ ಸಲ ಅವಳ ಮೇಲೆ ಬಾಗ್ತಾನೆ. ಇಬ್ಬರ ತುಟಿಗಳು ಅರ್ಧ ಇಂಚು ಅಂತರದಲ್ಲಿವೆ. ಹಿಂದೆ ಗೋಡೆ ಇದ್ದಿದ್ರಿಂದ ಅಲ್ಲಿಂದ ಪಕ್ಕಕ್ಕೆ ಜರುಗೋಕಾಗ್ಲಿಲ್ಲ ಭೂಮಿಗೆ. ಅವಳ ಹೃದಯ ಬಡಿತ ಜೋರಾಗಿದೆ. ಅದು ಅವಳಿಗೂ ಕೂಡ ಕೇಳಿಸ್ತಾ ಇದೆ. ಇಬ್ಬರ ಕಣ್ಣೋಟ ಒಂದು ಕ್ಷಣ ಬೆರ್ತಿತ್ತು. ತಕ್ಷಣ ಅಭಿನವ್ ಹಿಂದಕ್ಕೆ ಜರುಗಿ, ನಾನು ಹೇಳಿದ್ದನ್ನ ನೀನು ಮರ್ತ್ ಹೋಗಿದ್ಯಾ ಅಂತ ಕೇಳಿದ ಕೂಡ್ಲೆ ಅವನ್ ಮಾತನ್ನ ಕೇಳಿ ಭೂಮಿಗೆ ಕೋಪ ಬಂದ್ರು ತುಟಿ ಕಚ್ಚಿ ಅದನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಸುಮ್ನೆ ಕೂತಿದ್ದಾಳೆ. ನಿನ್ನ ಸ್ವೀಟ್ ಲಿಪ್ಸ್ನ ಅಷ್ಟೊಂದು ಹಿಂಸೆ ಮಾಡ್ಬೇಡ, ಯಾರಾದ್ರೂ ನೋಡಿದ್ರೆ ನಾನೇ ಕಚ್ಚಿದೀನಿ ಅನ್ಕೊಳ್ತಾರೆ ಅಂತಾನೆ ಅಭಿನವ್ ಭೂಮಿಯನ್ನೇ ನೋಡ್ತಾ. ಅವನ್ ಮಾತನ್ನ ಕೇಳಿದ ಭೂಮಿ ನಿನ್ನನ್ನ ಅಂತ ಅಭಿನವ್ ಕಡೆಗೆ ಹೋಗುವಷ್ಟ್ರಲ್ಲೇ ಕೆಳಗಡೆಗೆ ಓಡ್ ಹೋಗ್ತಾನೆ ಅಭಿನವ್. ಲೋ ನಿಂತ್ಕೊಳ್ಳೋ, ನನ್ ಕೈಯಲ್ಲಿ ಇವತ್ತು ನಿನ್ ಕತೆ ಮುಗೀತು ಅಂತ ಭೂಮಿ ಕೂಡ ಅವನ್ ಹಿಂದೆಯೇ ಓಡ್ತಾಳೆ. ಅಭಿನವ್ ಸೋಫಾ ಸುತ್ತ ತಿರುಗ್ತಾ ಓಡಾಡ್ತಾ ಇದ್ರೆ ಭೂಮಿ ಕೂಡ ಅವನ್ ಹಿಂದೆಯೇ ಓಡಾಡ್ತಿದ್ದಾಳೆ. ಅಷ್ಟ್ರಲ್ಲೇ ಡೋರ್ ಓಪನ್ ಮಾಡ್ಕೊಂಡು ಇಂದುಮತಿ ಮತ್ತೆ ಅಭಿನವ್ ಅಜ್ಜಿ ಒಳಗಡೆಗೆ ಬರೋದನ್ನ ನೋಡಿ ತಕ್ಷಣ ಅಲ್ಲೇ ನಿಂತ ಭೂಮಿ ತಲೆ ತಗ್ಗಿಸ್ತಾಳೆ. ಇಂದುಮತಿ ನಗ್ತಾ ಭೂಮಿಯ ಕೈ ಹಿಡ್ಕೊಂಡು ಬಾರಮ್ಮ ಇಲ್ಲಿ ಕೂತ್ಕೋ ಅಂತ ಸೋಫಾ ಮೇಲೆ ಕೂರ್ಸಿ ಅವಳ ಪಕ್ಕವೇ ಕೂರ್ತಾರೆ. ತಾವು ತಂದಿರೋ ಕವರ್ಗಳನ್ನ ಭೂಮಿ ಕೈಗೆ ಕೊಡ್ತಾ, ನಿನ್ಗೋಸ್ಕರ ಸ್ಯಾರೀಸ್ ಮತ್ತೆ ಡ್ರೆಸ್ಗಳನ್ನ ತಂದಿದೀವಿ, ಹೇಗಿದಾವೆ ಅಂತ ನೋಡಿ ಹೇಳು ಅಂತಾರೆ ಇಂದುಮತಿ. ಅವ್ರ ಮಾತನ್ನ ಕೇಳಿದ ಭೂಮಿ, ನಿಮಗ್ಯಾಕ್ ಶ್ರಮ, ನಾನು ಇಲ್ಲಿಂದ ಹೇಗಿದ್ರು ಹೋಗ್ತೀನಿ ಅಲ್ವಾ ಅಂತಾಳೆ. ನೀನು ಯಾವ ಪರಿಸ್ಥಿತಿಯಲ್ಲಿ ಇದೆಯಾ ಅಂತ ನನ್ಗೆ ಗೊತ್ತಾಗಲ್ವಾ ಹೇಳು, ನಿನ್ಗೋಸ್ಕರ ಇಷ್ಟು ಮಾತ್ರ ಮಾಡಲ್ವಾ ನಾನು, ನನ್ನ ಬಂಗಾರದಂತಹ ಮಗಳು ನೀನು ಅಂತ ಭೂಮಿ ಹಣೆಗೆ ಮುತ್ತಿಡೋಕೆ ಹೋದ ಕೂಡ್ಲೆ ದೂರಕ್ಕೆ ಜರುಗ್ತಾಳೆ ಭೂಮಿ. ಇಂದುಮತಿ ಸಣ್ಣಗೆ ನಕ್ಕು, ಸರಿ ಹೋಗಿ ರೆಡಿಯಾಗ್ಬಾ, ಅಭಿನವ್ ನಿನ್ನನ್ನ ಹೊರಗಡೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದಾಗ ಸರಿ ಅಂತ ತಲೆ ಆಡ್ಸಿದ ಭೂಮಿ ಅಭಿನವ್ ಕಡೆಗೆ ಕೋಪದಿಂದ ನೋಡಿ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ. ಅಜ್ಜಿ ನೋಡವ್ರನ್ನ, ಅತ್ತೆ ಸೊಸೆ ಇಬ್ರೂ ಒಟ್ಟಾಗಿದ್ದಾರೆ, ನನಗಂತೂ ಹಗ್ಲಲ್ಲೇ ನಕ್ಷತ್ರಗಳನ್ನ ತೋರ್ಸಿದಾಳೆ ಭೂಮಿ. ಆದ್ರೆ ಅಮ್ಮ ಹೇಳಿದ ಕೂಡ್ಲೆ ಹೇಗ್ ಹೋದ್ಲು ನೋಡು ರೆಡಿ ಆಗೋಕೆ ಅಂತಾನೆ ತನ್ನ ಅಜ್ಜಿ ಹತ್ರ ಅಭಿನವ್. ಅದು ದೊಡ್ಡವರಿಗೆ ಕೊಡೋ ಗೌರವ ಕಣೋ ಅಂತ ಅವನ ತಲೆ ಮೇಲೆ ಸಣ್ಣದಾಗಿ ಮುಟುಕ್ತಾರೆ ಇಂದುಮತಿ. ದೇವಸ್ಥಾನಕ್ಕೆ ಹೋಗ್ ಬಂದ್ರಾ ಅಂತ ಕೇಳ್ತಾರೆ.
ಹೋಗಿದ್ವು, ಆದ್ರೆ ಅಲ್ಲೊಬ್ಬ ಶನಿ ಸಿಕ್ಕಿದ್ದ ನಮ್ಗೆ ಅಂತಾನೆ ಅಭಿನವ್. ಯಾರೋ ಅದು ಅಂತ ಕೇಳ್ತಾರೆ ಇಂದುಮತಿ. ಇನ್ಯಾರು, ಆ ಗೌತಮ್ ಅಂತಾನೆ ಅಭಿನವ್. ನಿಮ್ಮಿಬ್ರ ಮಧ್ಯದಲ್ಲಿ ಆ ಗೌತಮ್ ಯಾರೋ ಅಂತ ಅಜ್ಜಿ ಕೇಳಿದ್ರೆ, ಅದೇ ನಮ್ಮ ಭೂಮಿಯನ್ನ ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದ್ನಲ್ಲ ಅವನೇ. ಅವನನ್ನ ನೋಡಿ ಭೂಮಿ ತುಂಬಾ ಡಿಸ್ಟರ್ಬ್ ಆಗಿದ್ಲು, ಒಂದ್ ಗಂಟೆ ನನ್ ಜೊತೆ ಮಾತಾಡ್ದೆ ಮುನಿಸ್ಕೊಂಡಿದ್ಲು ಅಂತಾನೆ ಪುಟ್ಟ ಮಕ್ಕಳ ಹಾಗೆ ಮುಖ ಮಾಡಿ. ನೀನ್ ಯಾಕೆ ಅವಳನ್ನ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದೆ ಅಂತ ಹೇಳ್ಬೇಕಿತ್ತು ಅಂತಾರೆ ಇಂದುಮತಿ. ಹೇಳೋಕ್ ಹೋದ್ರೆ ಡ್ರಾಮಾ ಮಾಡ್ತಿದ್ಯಾ, ಕತೆ ಹೇಳ್ತಿದ್ಯಾ ಅಂತ ಏನೇನೋ ಹೇಳ್ಬಿಟ್ಲು ಅಂತಾನೆ ಅಭಿನವ್. ಅವನ್ ಮಾತನ್ನ ಕೇಳಿದ ಇಂದುಮತಿ ಸಣ್ಣಗೆ ನಕ್ಕು, ಅದಕ್ಕೆಲ್ಲ ಟೈಮ್ ಹಿಡಿಯತ್ತೆ, ಸರಿ ಬಾ ಅಂತಾರೆ. ಏನ್ ಟೈಮೋ ಏನೋ ಅಮ್ಮ, ಗೌತಮ್ನ ಭೂಮಿ ತುಂಬಾ ಪ್ರೀತಿಸ್ತಾ ಇದ್ಲು. ಅವನನ್ನ ಮರ್ತು ಭೂಮಿ ನನ್ನನ್ನ ಪ್ರೀತಿಸ್ಬೇಕು ಅಂದ್ರೆ ಈ ಜನ್ಮದಲ್ಲಿ ಅದು ಸಾಧ್ಯ ಆಗೋ ಕೆಲ್ಸ ಅಲ್ವೇನೋ ಅಂತಾನೆ. ಅಯ್ಯೋ ನನ್ನ ಮುದ್ದು ಮೊಮ್ಮಗ್ನೇ, ಪ್ರೀತಿ ಬೇರೆ ಮದ್ವೆ ಬೇರೆ ಕಣೋ. ಒಂದ್ ಹುಡ್ಗಿ ಕೊರಳಿಗೆ ತಾಳಿ ಬಿದ್ದ ಕೂಡ್ಲೆ ಅವಳ ಹೃದಯದಲ್ಲಿ ಗಂಡನಿಗೆ ಒಂದು ಸ್ಥಾನ ಬಂದ ಹಾಗೆ. ಭೂಮಿ ಸಂಪ್ರದಾಯವಾಗಿ ಬೆಳೆದ ಹುಡುಗಿ, ಮಾಂಗಲ್ಯದ ವ್ಯಾಲ್ಯೂ ತುಂಬಾ ಚೆನ್ನಾಗಿ ಗೊತ್ತು ಅವಳಿಗೆ. ಆದ್ರೆ ನೀನು ತೋರ್ಸೋ ಪ್ರೀತಿ ಅವಳನ್ನ ಬದಲಾಯಿಸುತ್ತೆ. ನನ್ನ ಮೊಮ್ಮಗನ ಮೇಲೆ ನನ್ಗೆ ನಂಬಿಕೆ ಇದೆ ಅಂತಾರೆ ಅಜ್ಜಿ ಅಭಿನವ್ ಹಣೆಗೆ ಮುತ್ತಿಟ್ಟು. Thanks ಅಜ್ಜಿ, ಈ ಬೂಸ್ಟ್ ಸಾಕು ನನಗೆ ನನ್ನ ಡಾರ್ಲಿಂಗ್ನ ನನ್ನ ಪ್ರೀತಿಯಲ್ಲಿ ಬಂಧಿಸೋದಕ್ಕೆ ಅಂತಾನೆ ಅಭಿನವ್. ಅವನ್ ಮಾತನ್ನ ಕೇಳಿ ಇಂದುಮತಿ ಹಾಗೆ ಅಜ್ಜಿ ಇಬ್ರು ನಗ್ತಾರೆ. ಅಷ್ಟರಲ್ಲೇ ಭೂಮಿ ಕೂಡ ರೆಡಿಯಾಗಿ ಬರ್ತಾಳೆ. ಅಭಿನವ್ ಭೂಮಿನ ಕರ್ಕೊಂಡು ಹೋಗಿ ಅವಳಿಗೆ ಬೇಕಾಗಿರೋದನ್ನೆಲ್ಲ ಕೊಡ್ಸಿ ಹುಷಾರಾಗಿ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ ಇಂದುಮತಿ. ಹಾ ಸರಿಯಮ್ಮ ಅಂತ ಹೇಳಿ ಭೂಮಿನ ಕರ್ಕೊಂಡು ಕಾರಲ್ಲಿ ಹೊರಡ್ತಾನೆ ಅಭಿನವ್. ಎಲ್ಲಿಗ್ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾಳೆ ಭೂಮಿ. ನಿನ್ಗೆ ಅವಶ್ಯಕತೆ ಇರೋ ಥಿಂಗ್ಸ್ ತಗೊಳ್ಳೋದಕ್ಕೆ, ಜೊತೆಗೆ ನಿನ್ ಹತ್ರ ಫೋನ್ ಇಲ್ಲ ಅಲ್ವಾ ಅದಕ್ಕೆ ಅಂತಾನೆ ಅಭಿನವ್. ಫೋನ್ ಯೂಸ್ ಮಾಡಬಹುದಾ ನಾನು ಅಂತಾಳೆ ಆಶ್ಚರ್ಯದಿಂದ ಭೂಮಿ. ಯಾಕಷ್ಟೊಂದು ಎಕ್ಸೈಟ್ ಆಗ್ತಿದ್ಯಾ? ಫೋನ್ ಬಂದ್ ಕೂಡ್ಲೆ ನಿನ್ ಕಡೆಯವ್ರ ಜೊತೆಗೆ ಮಾತಾಡಿ ಓಡ್ ಹೋಗಕ್ಕ ಅಂತ ಕೇಳ್ತಾನೆ ಅಭಿನವ್. ನಾನೇನು ಓಡ್ ಹೋಗೋದಿಲ್ಲ ಅಂತಾಳೆ ಭೂಮಿ. ಏನೋ ಯಾರಿಗ್ ಗೊತ್ತು, ಆದ್ರೂ ನನ್ನನ್ನ ದಾಟಿ ನೀನನ್ನ ಯಾರೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ನೀನು ನನ್ನಿಂದ ಎಷ್ಟೇ ದೂರ ಹೋದ್ರೂ ನಾನು ನಿನ್ನನ್ನ ಬಿಡೋದಿಲ್ಲ. ನೀನು ನಮ್ಮ ಮನೆಯಿಂದ ಹೊರಗಡೆಗೆ ಹೋದ್ರೆ ನಾನು ನಿನಗೆ ಏನೂ ಅನ್ನೋದಿಲ್ಲ, ಆದ್ರೆ ನಿಮ್ ಮನೆಯವರಿಗೆ ತೊಂದರೆ ಆಗೋದು, ಮುಖ್ಯವಾಗಿ ನಿನ್ನ ತಂದೆಗೆ ಅಂತ ಸಣ್ಣದಾಗಿ ವಾರ್ನಿಂಗ್ ಕೊಡ್ತಾನೆ ಅಭಿನವ್.
ಏನ್ ಮಾಡ್ತೀಯಾ ಅಂತ ಕೇಳ್ತಾಳೆ ಭೂಮಿ. ಹೇಳಲ್ಲ, ನೀನು ಹುಚ್ಚು ಹುಚ್ಚು ಪ್ಲಾನ್ ಮಾಡಿ ನನ್ನಿಂದ ದೂರ ಆದ್ರೆ ಏನು ಮಾಡಬೇಕು ಅದನ್ನೇ ಮಾಡಿ ತೋರಿಸ್ತೀನಿ ಅಂತಾನೆ ಭೂಮಿಯ ಕಡೆಗೆ ಒಂದು ಕಿಲ್ಲಿಂಗ್ ಸ್ಮೈಲ್ ಕೊಟ್ಟು. ಅವನ್ ಮಾತನ್ನ ಕೇಳಿ ಹೆದರಿದ ಭೂಮಿ, ಇವನೇನಪ್ಪ ಇಷ್ಟೊಂದು ವೈಲೆಂಟ್ ಆಗಿದ್ದಾನೆ, ಹೇಳಿದ ಹಾಗೆ ಮಾಡಿದ್ರು ಮಾಡ್ತಾನೆ ಅನ್ಸತ್ತೆ, ಇವನ್ ಜೊತೆ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕು ಅನ್ಕೋತಾಳೆ. ಫೋನ್ ಜೊತೆಗೆ ಏನೇನು ಅವಶ್ಯಕವಾಗಿರೋ ವಸ್ತುಗಳು ಬೇಕೋ ಎಲ್ಲವನ್ನ ತಗೋತಾಳೆ ಭೂಮಿ. ನಂತರ ಅಭಿನವ್ ಕಡೆಗೆ ತಿರುಗಿ, ಇದಕ್ಕೆಲ್ಲ ಎಷ್ಟು ಅಮೌಂಟ್ ಆಯ್ತು ಅಂತ ಬರ್ದಿಟ್ಕೋ, ಎಲ್ಲಾನು ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ಅಂತಾಳೆ. ಓಕೆ ಮಹಾರಾಣಿ ಭೂಮಿ ಅವ್ರೆ ಅಂತಾನೆ ಅಭಿನವ್. ಒಂದು ಶಾಪಲ್ಲಿ ಭೂಮಿ ಶಾಪಿಂಗ್ ಮಾಡಿ ಹೊರಗಡೆ ಬರ್ತಾ ಇದ್ರೆ, ಏನು ಟ್ರಯಲ್ ನೋಡ್ದೆ ಅದ್ ಹೇಗ್ ಬಟ್ಟೆ ತಗೊಂಡೆ ನೀನು, ಹೋಗಿ ಹಾಕೊಂಡ್ ಬಾ, ನಾನು ನೋಡಿ ಚೆನ್ನಾಗಿದ್ಯೋ ಇಲ್ವೋ ಅಂತ ಹೇಳ್ತೀನಿ, ನನ್ನ ಸೆಲೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ ಪ್ರಾಮಿಸ್ ಅಂತಾನೆ ಅಭಿನವ್. ಅಯ್ಯೋ ಅಂತ ಹಣೆಗೆ ಹೊಡ್ಕೊಂಡು, ಇವೇನು ಅಂತ ಗೊತ್ತಾ ನಿನಗೆ ಅಂತ ಕೇಳ್ತಾಳೆ ಭೂಮಿ. ಇನ್ನೇನು ಡ್ರೆಸ್ಗಳ್ ತಾನೆ ಅಂತ ಅಭಿನವ್ ಹೇಳಿದ ಕೂಡ್ಲೆ ಅವನ್ ಕಡೆಗೆ ಒಂದು ಲುಕ್ ಕೊಟ್ಟು ಅಲ್ಲಿಂದ ಫಾಸ್ಟ್ ಆಗಿ ಹೊರಗಡೆಗೆ ಹೋಗ್ತಾಳೆ ಭೂಮಿ. ಆ ಲುಕ್ಗೆ ಏನಪ್ಪ ಅರ್ಥ ಅಂತ ಅಂದ್ಕೊಂಡು, ಆ ಹುಡ್ಗಿ ಈಗ ಏನ್ ತಗೊಂಡ್ಲು ಅಂತ ಆ ಶಾಪ್ ಅವರನ್ನ ಕೇಳ್ತಾನೆ. ಇನ್ನರ್ಸ್ ಸರ್ ಅಂತ ಹೇಳಿದ ಕೂಡ್ಲೆ ಓ ಓಕೆ ಅಂದವನು, ಭೂಮಿಗೆ ಯಾವ ಬಟ್ಟೆ ತಗೊಂಡೆ, ಹಾಕೊಂಡು ಟ್ರಯಲ್ ತೋರ್ಸು ಅಂತ ಹೇಳಿದ ಮಾತನ್ನ ನೆನಪಿಸ್ಕೊಂಡು, ಛೇ ಛೇ ನಿನಗ್ ಯಾವಾಗ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ ಕಣೋ ಅಭಿನವ್ ಅಂತ ತಲೆ ಮೇಲೆ ಮುಟ್ಟುಕೊಂಡು ಹೋಗಿ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಭೂಮಿ ಅವನನ್ನೇ ನೋಡ್ತಾ ಇದ್ರೆ ಹಿಹಿ ಅಂತ ಒಂದು ನಗು ನಗ್ತಾನೆ ಅವಳನ್ನ ನೋಡಿ. ರೋಡ್ ನೋಡ್ಕೊಂಡು ಡ್ರೈವ್ ಮಾಡು, ನನ್ನ ನೋಡ್ಕೊಂಡು ಅಲ್ಲ ಅಂತಾಳೆ ಭೂಮಿ. ಒಂದು ರೆಸ್ಟೋರೆಂಟ್ಗೆ ಭೂಮಿನ ಕರ್ಕೊಂಡು ಹೋಗಿ ಅವಳಿಗೆ ಇಷ್ಟವಾಗಿರೋದನ್ನೆಲ್ಲ ಆರ್ಡರ್ ಮಾಡಿ ಇಬ್ರು ಡಿನ್ನರ್ ಮಾಡ್ಕೊಂಡು ಬರ್ತಾರೆ. ರೂಮಿಗೆ ಬಂದ ಕೂಡ್ಲೆ ಫೋನ್ ಕೈಗೆ ತಗೊಂಡು ತಕ್ಷಣ ಮನೆಗ್ ಫೋನ್ ಮಾಡ್ಬೇಕು, ಎಷ್ಟು ಗಾಬರಿ ಆಗಿದಾರೋ ಏನೋ ಅನ್ಕೊಂಡು ಡಯಲ್ ಮಾಡ್ತಾಳೆ ಭೂಮಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.